Welcome to Mister and Missus Vlogs YouTube channel. Friends, ನನ್ನ ಗಿಡಗಳಿಗೆ ನಾನು ಮೊನ್ನೆ ಇದು ಟಾನಿಕ್ ಸಾಲ್ಟ್ ಹಾಕಿದ್ನಲ್ಲ, ಅದು ಹಾಕಿದ ಮೇಲೆ ಗಿಡಗಳು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲ ಗಿಡಗಳು ತುಂಬಾ ಚೆನ್ನಾಗಾಗಿದೆ. ನಾನು ಸಮೃದ್ಧಿ ಪೌಡರ್ ಹಾಕ್ದಾಗಕ್ಕೆ ಗಿಡ ಚೆನ್ನಾಗಿ ಬಂದಿದೆ. ಇದು ಬ್ಲ್ಯಾ ಇದು ಟಾನಿಕ್ ಸಾಲ್ಟ್ ಹಾಕಿದ್ಮೇಲೆ ಗಿಡ ಚ ತುಂಬಾ ಚ ಇನ್ನೂ ಚೆನ್ನಾಗಿ ಬಂದಿದೆ ಗಿಡ. ಎಲ್ಲ ಗಿಡನೂ ಚೆನ್ನಾಗಿ ಬಂದಿದೆ. ಮತ್ತೆ ನಾನು ಅದು ಇನ್ನೊಂದು ತಕೊಂಡ್ ಬಂದಿದ್ದೇನೆ ಗೊಬ್ಬರ. ನಾನು ಗೊಬ್ಬರ ಹಾಕ್ಬೇಕಂತ ಹೇಳಿ ಮಾಡಿದೆ. ಗೊಬ್ಬರ ಅಂದ್ರೆ ಇದು ಮೀನಿನ ಗೊಬ್ಬರ. ಮೀನಿನ ಗೊಬ್ಬರ ಹಾಕ್ಬೇಕಂತ ಹೇಳಿ ತಕೊಂಡ್ ಬಂದಿದ್ದೆ. ಈ ಗೊಬ್ಬರ ಇಲ್ಲೇ ಇದೆ ನೋಡಿ. ಇದೇ ನೋಡಿ ಫ್ರೆಂಡ್ಸ್, ಇದ್ರ ಇದೇ ಮೀನಿನ ಗೊಬ್ಬರ. ಇದ್ರಲ್ಲಿ ಇದು ನಾನು ಮೀನಿನ ಗೊಬ್ಬರ ಸ್ಟಾರ್ಟಿಂಗ್ ಅಲ್ಲೇ ಮೀನಿನ ಗೊಬ್ಬರ ಹಾಕ್ಬೇಕಂತೇಳಿ ಇದ್ದಿದ್ದೆ. ನನಗೆ ಅದು ಸ್ವಲ್ಪ ಮರ್ತ್ ಹೋಗಿ ನಾನು ಮೀನಿನ ಗೊಬ್ಬರ ಕೇಳಲಿಲ್ಲ. ನನ್ಗೆ ಆಮೇಲೆ ಮೀನಿನ ಗೊಬ್ಬರ ನನಗೆ ನೆನ್ಪ್ ಬಂತು. ಆಮೇಲೆ ಈಗ ಇದು ನಾನು ಅದೆರಡು ಹಾಕಿದ್ಮೇಲೆ ಈಗ ಮೀನಿನ ಗೊಬ್ಬರ ಹಾಕುದು ನಾನು. ಮೀನಿನ ಗೊಬ್ಬರ ಇದ್ರಲ್ಲಿ ಎರಡ್ ಕೆಜಿ ಇದೆ. ಎರಡ್ ಕೆಜಿ ಗೊಬ್ಬರ ಇದೆ ಇದ್ರಲ್ಲಿ. ಇದು ಗಿಡಗಳಿಗೆ ಹಾಕಿದ್ರೆ ತುಂಬಾ ಒಳ್ಳೇದು. ಇದ್ರೆ ಗಿಡ ಇದಕ್ಕೆ ಇದ್ರಲ್ಲಿ ಮೀನಿನ ಗೊಬ್ಬರದಲ್ಲಿ ಏನೇನಿದೆ ಅಂತ ಅಂತ ತಿಳ್ಕೊಳ್ಳೋದಾದ್ರೆ, ಇದ್ರಲ್ಲಿ N P K, iron, copper, cobalt, potassium, manganese, zinc ಮತ್ತೆ ಇದರಲ್ಲಿ ಎಲ್ಲ ಪೋಷಕಾಂಶಗಳು ಇದ್ರಲ್ಲಿ ಇದೆ. ಮತ್ತೆ ಈ ಗೊಬ್ಬರವನ್ನು ಮಣ್ಣಿಗೆ ಸೇರಿಸಿದ್ರೆ ಗಿಡಗಳು ಸಮೃದ್ಧವಾಗಿ ಬೆಳೆಯುತ್ತದೆ. ಮತ್ತೆ ಇದರಲ್ಲಿ ಹೂಗಳು ಹೂಗಳ ಸಂಖ್ಯೆ ಇನ್ನೂ ಹೆಚ್ಚಾಗುತ್ತದೆ. ಮತ್ತೆ ಇದರಲ್ಲಿ ಇಳುವರಿ ಕೂಡ ಹೆಚ್ಚಿಸುತ್ತದೆ. ಹಾಗೆ ಆ ಗಿಡಗಳ ಮಣ್ಣಿನ ಫಲವತ್ತತೆ ಕೂಡ ಹೆಚ್ಚಿಸುತ್ತದೆ. ಹಾಗಾಗಿ ಈ ಮೀನಿನ ಗೊಬ್ಬರವನ್ನು ಗಿಡಗಳಿಗೆ ಕೊಟ್ಟಾಗ ಗಿಡಗಳು ಚೆನ್ನಾಗಿ ಬೆಳೆದು ಗಿಡಗಳಲ್ಲಿ ಇಳುವರಿ ಪ್ರಮಾಣ ಹೆಚ್ಚಾಗಿ ಗಿಡಗಳು ತುಂಬಾ ಚೆನ್ನಾಗಿ ಬರುತ್ತದೆ. ಅದಕ್ಕೆ ಈ ಮೀನಿನ ಗೊಬ್ಬರ ಹಾಕ್ಬೇಕಂತೇಳಿ ನಾನ್ ಮಾಡ್ಕೊಂಡಿದ್ದೆ. ಇದನ್ನ ಇದನ್ನ ನಾವು ಒಂದ್ ಇದ್ರಲ್ಲಿ ಒಂದು ಇದ್ರಲ್ಲಿ ಒಂದು ಎರಡೆರಡು ಸ್ಪೂನ್ ಹಾಕ್ತೀನಿ. ಈ ತರ ಇದೆ ನೋಡಿ ಫ್ರೆಂಡ್ಸ್, ಮೀನಿನ ಗೊಬ್ಬರ ಈ ತರ ಇದೆ. ಕೈಯಲ್ಲಿ ಮುಟ್ಬೋದು, ತೊಂದ್ರೆ ಏನಿಲ್ಲ. ನಾನು ಕೈಯಲ್ಲಿ ಹಾಕ್ತಾ ಇಲ್ಲ, ಇವಾಗ ಸ್ಪೂನ್ ಅಲ್ಲೇ ಹಾಕ್ತೀನಿ. ಇದ್ರಲ್ಲಿ ಎರಡೆರಡು ಸ್ಪೂನ್ ಹಾಕಿದ್ರೆ ಸಾಕು, ಇಷ್ಟಿಷ್ಟು ಹಾಕಿದ್ರೆ ಸಾಕು. ಇಷ್ಟೇ ಇಷ್ಟು ಎರಡೆರಡು ಸ್ಪೂನ್ ಹಾಕಿದ್ರೆ ಈಗ ಕತ್ಲೆ ಆಗ್ತಾ ಬಂತು. ನಾನು ಇವತ್ತು ಸ್ವಲ್ಪ ಲೇಟಾಗಿ, ಅಂತ ತುಂಬಾ ಬಿಸಿಲಿರುತ್ತೆ ಇಲ್ಲಿ ಟ್ಯಾರಿಸ್ ಮೇಲೆ. ಸ್ವಲ್ಪ ನಾನು ಆರು ಗಂಟೆ ಆರೂವರೆ ಮೇಲೆ ಬಂದು ನಾನು ಗೊಬ್ಬರ ಹಾಕ್ಲಿಕ್ ಬಂದಿದ್ದೆ. ಇಲ್ಲಿ ತುಂಬಾ ಬಿಸಿಲು ಗಾವು ತುಂಬಾ ಇರುತ್ತೆ, ಶೆಕೆ ತಡ್ಕೊಳ್ಳೋಕ್ ಆಗುದಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಲೇಟ್ ಆಗಿ ಬಂದಿದ್ದೆ ಇವತ್ತು. ಕತ್ಲೆ ಆಗ್ತಾ ಬಂತು. ನಾವು ಒಂದ್ ಎರಡ್ ಮೂರ್ ಗಿಡಕ್ ಹಾಕಿ ಬಿಡ್ತೀನಿ, ಮತ್ತೆ ನಾಳೆ ಹಾಕ್ತೀನಿ. ಹಾಗೆ ನಾನು ಇವತ್ತು ಮೀನಿನ ಗೊಬ್ಬರ ಹಾಕೋದನ್ನ ತೋರ್ಸ್ತಾ ಇಲ್ಲ, ಯಾಕಂದ್ರೆ ಈ ಕತ್ಲೆ ಆಗ್ತಾ ಬಂತು. ಕತ್ಲೆ ಆಗೋದ್ರಿಂದ ಅದು ನಾವು ಹಾಕೋದು ಮೀನ್ ಗೊಬ್ಬರ ಹಾಕೋದು ಕಾಣುದಿಲ್ಲ, ಅಷ್ಟಾಗಿ ಚೆನ್ನಾಗಿ ಕಾಣುದಿಲ್ಲ. ನಾನು ಇವತ್ತು ತೋರ್ಸ್ತಾ ಇಲ್ಲ. ಆ ಮತ್ತೆ ನೀವು ಈ ಮೀನ್ ಮೀನಿನ ಗೊಬ್ಬರ ನೀವು ಎಲ್ಲರೂ ಎಲ್ಲರೂ ಮಲ್ಗೆ ಗಿಡಕ್ಕೆ ಹಾಕ್ಬೋದು. ಮತ್ತೆ ಎಲ್ಲ ಗಿಡಕ್ಕೂ ಆಗುತ್ತೆ. ಇದು ಮಲ್ಗೆ ಗಿಡಕ್ಕೆ ಅಂತೇಳಿ ಅಲ್ಲ, ಎಲ್ಲ ಗಿಡಕ್ಕೂ ಹಾಕ್ಬೋದು.
ಹಾಕಿದ್ರೆ ಹೂವಿನ ಪ್ರಮಾಣ, ಹಣ್ಣು ಕಾಯಿ ಎಲ್ಲದ ಪ್ರಮಾಣನು ಹೆಚ್ಚಿಸುವಂತದ್ದು ಮೀನಿನ ಗೊಬ್ಬರ. ಯಾವ ಗಿಡಕ್ಕೆ ಹಾಕಿದ್ರು ತೊಂದ್ರೆ ಆಗುದಿಲ್ಲ, ಯಾವ ಸಮಸ್ಯೆನೂ ಬರುದಿಲ್ಲ, ಗಿಡಕ್ಕೆ ಯಾವ ರೋಗನೂ ಸಹ ಇರುವುದಿಲ್ಲ. ಅದನ್ನ ಹಾಕಿದ್ರೆ ಗಿಡ ತುಂಬಾ ಚೆನ್ನಾಗಿ ಬೆಳೆಯುತ್ತದೆ. ಹಾಗಾಗಿ ಆ ನೀವು ಎಲ್ರು ಹಾಕ್ಬೇಕಂತಲೇ ಹೇಳುದು ನಾನು, ಎಲ್ಲರೂ ಹಾಕ್ಬೇಕು. ಮತ್ತೆ ನಾನು ಟಾನಿಕ್ ಸಾಲ್ಟ್ ಹಾಕೋದ್ನ ರಿಸಲ್ಟ್ ಏನಂತ ನಾನು ನಿಮ್ಗೆ ಹೇಳಿ ತಿಳಿಸಿದ್ದೇನೆ. ಟಾನಿಕ್ ಸಾಲ್ಟ್ ಹಾಕಿದ್ಮೇಲೆ ಗಿಡ ತುಂಬಾ ಚೆನ್ನಾಗಿ ಬಂದಿದೆ, ಮತ್ತೆ ಯಾವ ಸಮಸ್ಯೆನೂ ಇಲ್ಲ ಇವಾಗ. ಮತ್ತೆ ನೀವು ಮೀನಿನ ಗೊಬ್ಬರನು ಒಂದ್ಸಲ ಟ್ರೈ ಮಾಡಿ, ಹ್ಮ್ ತುಂಬಾ ಚೆನ್ನಾಗಿದೆ ಅದು. ಆ ಇದು ಹಾಗೆ ಇದು ಚೆನ್ನಾಗಿ ಬಂದ್ಮೇಲೆ ನಿಮ್ಗೆ ನಾನು ವಿಡಿಯೋ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದು ಗಿಡ ಚೆನ್ನಾಗಿ ಇದ್ರಲ್ಲೂ ತುಂಬಾ ಚೆನ್ನಾಗಿ ಬಂದ್ರೆ ನಿಮ್ಗೆ ಇದನ್ನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇನ್ನೇನು ಹೆಚ್ಚಿನ ವಿಷಯ ಇಲ್ಲ. ಆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.